ಇನ್ನೇನ್ ನಿಮಗೆ ಗೊತ್ತಾ, ನೀವೇ ನೋಡಿದಿರಾ, ಅದ್ಭುತವಾಗಿತ್ತು ರೆಸ್ಪಾನ್ಸ್. ಅಂದ್ರೆ Chikanna ಸರ್ದು ಮೂರು ವರ್ಷದ ಕನ್ಸಿದು. Chikanna ಸರ್ದಾಗ್ಲಿ, ಉಮಾಪತಿ ಸರ್ದಾಗ್ಲಿ, ಡೈರೆಕ್ಟರ್ ಅನಿಲ್ ಅವರಾಗ್ಲಿ ತುಂಬಾ ಆ, ಚೆನ್ನಾಗಿ ಅದನ್ನ ಕಥೆನ ಕಟ್ಕೊಟ್ಟಿದ್ದಾರೆ. ಆಮೇಲೆ ಅದ್ರ ಕತ್ತು ಚಂದ್ರಮೋಹನ್ ಅದ್ರ ಕತೆ ಬರ್ದಿರೋರು ಎಲ್ಲರೂ ಸೇರಿ ಇವತ್ತೇನ್ ಮೂರು ವರ್ಷದ ಶ್ರಮ ಇದೆ ಪರ್ದಾ ಮೇಲೆ ನೋಡಿದಾಗ ತುಂಬಾ ಅಂದ್ರೆ ತುಂಬಾ ಖುಷಿ ಅನ್ನಿಸ್ತು. ಯಾಕೆಂದ್ರೆ ಜನದ ಒಂದು ರೆಸ್ಪಾನ್ಸ್ ಎಲ್ಲಿ ನಗ್ತಾರೆ, ಹೆಂಗ್ ಮಾಡ್ತಾರೆ. ಆಮೇಲೆ Chikanna ಸರ್ ಸರ್ಪ್ರೈಸ್ ಅಂದ್ರೆ ಒಳ್ಳೆ ಡ್ಯಾನ್ಸ್ ಮಾಡಿದ್ರು, ಒಂದ್ ಸಾಂಗ್ ಆಡಿದ್ರು. ಆಮೇಲೆ ಎಮೋಷನಲಿ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಅದೆಲ್ಲ ಗೊತ್ತಾಗಿದೆ. upadhyaksha ಎಲ್ಲ ಪ್ಲೇಸ್ಗಳಿದೆ. ನೀವೇನು ಅಧ್ಯಕ್ಷ ನೋಡ್ಕೊಂಡ್ ಬರ್ತಾರೆ ಜನ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಧ್ಯಕ್ಷ ಇನ್ನ ಒಂದ್ ಹತ್ತು ಪರ್ಸೆಂಟ್ ಜಾಸ್ತಿನೇ ಎಂಟರ್ಟೈನ್ಮೆಂಟ್ ನಮ್ಮ ಉಪಾಧ್ಯಕ್ಷದಲ್ಲಿದೆ. ದಯವಿಟ್ಟು ಬನ್ನಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ, ಖಂಡಿತವಾಗ್ಲೂ ಖುಷಿ ಪಡ್ತೀರಾ. ಫ್ಯಾಮಿಲಿ ಸಮೇತ ಬನ್ನಿ ಅಂತ ಹೇಳಕ್ ಖುಷಿ ಆಗುತ್ತೆ.
ಹಾ, ಓಕೆ. ಅಲ್ಲ, ಈಗ ನೀವು ಅಧ್ಯಕ್ಷರ ಜೊತೆ, ಚಿಕ್ಕಣ್ಣವ್ರ ಜೊತೆ ಆಕ್ಟಿಂಗ್ ಮಾಡ್ಬೇಕು, ನಿಮ್ಗೆ ಏನ್ ಅನ್ಸುತ್ತೆ?
ಆ, ನಾವು ಸದಸ್ಯರಾಗಿ ಎಂಟ್ರಿ ಆಗಿದ್ದೀವಿ. ಆ, ಖುಷಿ ಆಗುತ್ತೆ. ಯಾಕೆಂತಂದ್ರೆ ಅಧ್ಯಕ್ಷ, ರಾಜಾಹುಲಿ, ಕಿರಾತಕ ಅವನ್ನೆಲ್ಲ ನೋಡ್ಕೊಂಡ್ ಬಂದವ್ರು ನಾವು Chikanna ಸರ್ದು ಅವಾಗಿಂದನು. ಇವಾಗ ಅವರು upadhyaksha ಆಗಿರೋ ಸಿನಿಮಾದಲ್ಲಿ ನಾವು ಸದಸ್ಯರಾಗಿ ಎಂಟ್ರಿ ಆಗಿರೋದು ತುಂಬಾ ಖುಷಿ ಕೊಡುತ್ತೆ. ಹಾಗೆ Chikanna ಸರ್ ನಾವು ಮೂರ್ನಾಲ್ಕು ಸಿನಿಮಾ ಮಾಡಿರೋದ್ರಿಂದ ಒಂದು ಬಾಂಡಿಂಗ್ ಇದೆ. ನಾನು ಅದಕ್ಕೆ ಅವ್ರನ್ನ ಅಣ್ಣ ಅಂತ ಕರಿತೀನಿ. ತುಂಬಾ ಚೆನ್ನಾಗಿ ನನಗೆ ಗೈಡ್ ಮಾಡಿದ್ದಾರೆ ತಮ್ಮ ಅಣ್ಣನಾಗಿ, ತಮ್ಮ ನಮಗೆ ತಮ್ಮ ತಮ್ಮಂಗೆ. ಹಂಗಾಗಿ ಅಲ್ಲಿಂದನೂ ಇಲ್ಲಿ ತನಕ ನಮ್ಮ ಬಾಂಧವ್ಯ ಚೆನ್ನಾಗಿರೋದ್ರಿಂದ ಸ್ಕ್ರೀನ್ ಅಲ್ಲೂ ಕೂಡ ಅದು ಅಷ್ಟೇ ಚೆನ್ನಾಗಿ ತರಲೆ ತರಲೆ ತರ ಏನ್ ನಮ್ಮ ಚೀತು ಸಂಘ ಇದೆ, ಆ ಸಂಘದ ಏನು ಒಂದು ತಲೆಹರಟೆಗಳಿದೆ ಅದು ಸಿನಿಮಾದಲ್ಲಿ ಸಖತ್ ವರ್ಕೌಟ್ ಆಗಿದೆ, ಖುಷಿ ಆಗುತ್ತೆ.
ನೀವ್ ಹೆಂಗೆ ಸೆಲೆಕ್ಟ್ ಆಗ್ತೀರಿ ಅಂತ?
ಇದಕ್ಕೆ ಮೇನ್ ಕಾರಣ ಒಂದು ಉಮಾಪತಿ ಸರು ಮತ್ತೆ Chikanna ಸರು. ರಾಬರ್ಟ್ ಟೈಮಲ್ಲಿ ಇದು ಫೈನಲ್ ಆಗಿದ್ದು ಸಿನಿಮಾ ಮಾಡೋದು upadhyaksha ಅಂತ ಅಂದ್ಬಿಟ್ಟು. ಅಲ್ಲಿ ಅಲ್ಲೇನೆ ಹೇಳಿದ್ರು ಉಮಾಪತಿ ಸರು ಮತ್ತೆ Chikanna ಸರು, ನೀನ್ ಇದ್ರಲ್ಲಿ ಒಂದು ಕ್ಯಾರೆಕ್ಟರ್ ಇದೆ, ನೀನ್ ಮಾಡ್ಬೇಕು ಅಂತ. ಅದು ಹಂಗೆ ಮುಂದುವರೆದು ಈಗ ಆ ಸಿನಿಮಾದಲ್ಲಿ ಬರೋಕೆ ಅವ್ರಿಬ್ರು ಮೇನ್ ಕಾರಣ ನಮ್ಗೆ.
ಹಾ, ಓಕೆ.
ಶಿವರಾಜ್ ಕೆ ಆರ್ ಪೇಟೆ ಅವರು ಒಂದ್ ಸೀನ್ ಬರ್ತಾರೆ. ಅವರು ಅಂದ್ರೆ ವಿಡಿಯೋ ಮಾಡೋಣ ಅಂತಂದ್ರೆ ಸಿಗ್ತಾ ಇಲ್ಲ. ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಒಂದ್ ಸೀನ್
ಆ, ಇದರಲ್ಲಿ ಉಪ ಅಧ್ಯಕ್ಷ ಮುಂದುವರಿದ ಭಾಗನೇ upadhyaksha. ಇದರಲ್ಲಿ ಎಕ್ಸ್ಟ್ರಾ ಆಡ್ ಆಗಿರೋದು ನಾನು, ಸಾಧು ಕೋಕಿಲ ಸರು ಮತ್ತೆ ಶಿವ ಶಿವಣ್ಣ ಅವರು, ಶಿವರಾಜ್ ಕೇರ್ಪೇಟೆ ಅವರು. ಇವರು ಎಕ್ಸ್ಟ್ರಾ ಮೂರು ಮೂರು ಆಮೇಲೆ ನಮ್ಮ ಸದಸ್ಯರು. ಇಷ್ಟು ಬಿಟ್ರೆ ಮಾಮೂಲಿ ತಂಡನೇ ಇದ್ದಿದ್ದು. ಹಂಗಾಗಿ ಶಿವರಾಜ್ ಕೇರ್ಪೇಟೆ ಅವ್ರು ಎಲ್ಲಿ ಬಂದು ಹೋಗ್ತಾರೆ ಅದು ತುಂಬಾ ಒಂದು ಒಳ್ಳೆ ಆ, ಚಿಕ್ಕ ಪಾತ್ರ ಆದ್ರೂ ಚೊಕ್ಕವಾದ ಪಾತ್ರ, ಒಂದ್ ಎರಡ್ ಮೂರ್ ಸೀನ್ ಸಖತ್ತಾಗಿ ವರ್ಕೌಟ್ ಆಗಿದೆ. ಅದು ಅದು ಒಂದು ಬೇರೆ ಸೀಕ್ವೆನ್ಸ್, ಅದು ಹೇಳಿದ್ರೆ ಕತೆ ಹೇಳ್ದಂಗೆ ಆಗುತ್ತೆ. ಒಂದ್ ಒಳ್ಳೆ ಟೈಮಲ್ಲಿ ಬರ್ತಾರೆ ಶಿವರಾಜ್ ಕೇರ್ಪೇಟೆ ಅವರು.
ಸೊ ಚೀತು ಸಂಘಕ್ಕೆ ಫಸ್ಟ್ ಒಳ್ಳೇದಾಗ್ಲಿ. ಜೈ upadhyaksha.
All the best.
Jai upadhyaksha.
Jai upadhyaksha.
ಹಂಗಲ್ಲ, ಅದು ಉಪಾಧ್ಯಕ್ಷರಿಗೆ.